Welcome back to my YouTube channel. ಇವತ್ತು ನಾನು ಒಂದು ಪಾನಿಪುರಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದೇ ಎಲ್ಲರಿಗೂ ಬರುತ್ತೆ ಬರಲ್ಲ ಅಂತ ಅಲ್ಲ, ನಾವು ಯಾವ ಥರ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ತೋರಿಸ್ತೀನಿ. ಅದೇ ರೀತಿ ನಾವೇನು ಪೂರಿ ನಾವೇ ಮಾಡ್ತಾಯಿಲ್ಲ, ಮನೇಲಿ ರೆಡಿ ಇತ್ತು ಪೂರಿ, ಹಂಗಾಗಿ ಸುಮ್ಮನೆ ವೇಸ್ಟ್, ತುಂಬ ದಿನ ಆಗಿತ್ತು ತೊಗೊಂಡು. ಮುಂಚೆ ಎಂದು ಟ್ರೈ ಮಾಡಿಲ್ಲ, ಇವತ್ತೇ ಫಸ್ಟ್ ಟ್ರೈ ಮಾಡ್ತಾ ಇರೋದು. ಆ ಥರ ನಾವು ಮುಂಚೆ ಎಲ್ಲ ಮನೆಯಲ್ಲೇ ಪೂರಿ ಮಾಡಿಕೊಂಡು ಮಾಡ್ತಾಯಿದ್ವಿ. ರೆಡಿ ಪೂರಿಯಲ್ಲಿ ಇವತ್ತೇ ಫಸ್ಟ್ ನಾನು ಮಾಡ್ತಾ ಇರೋದು. ಹಾಗಾಗಿ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಯಾವ ಥರ ಬರುತ್ತೆ ಅಂತಂದು ಹೇಳ್ಬಿಟ್ಟು. ಅದಕ್ಕೆ ಬನ್ನಿ, ಆಗಿದ್ರೆ ಇನ್ಯಾಕೆ ತಡ, ವೀಡಿಯೋನ ಶುರು ಮಾಡೋಣ. ನಾನು ಯಾವ ಥರ ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ನಾನು ಏನೇನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತಂದು ಕೂಡ ನಾನು ನಿಮ್ಮ ಹತ್ರ ತಿಳಿಸ್ತೀನಿ. ಬನ್ನಿ. ಮೊದಲನೇದಾಗಿ ನಾನು ಎಲ್ಲ ತರಕಾರಿಗಳನ್ನು ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ 2 ಈರುಳ್ಳಿ, ಮೀಡಿಯಮ್ ಸೈಜ್ 2 ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 3ರಿಂದ 4 ಆಲೂಗಡ್ಡೆ, ಅಂದರೆ ನಮ್ಮ ಮನೇಲಿ ಮಕ್ಕಳು ಸ್ವಲ್ಪ ಜಾಸ್ತಿ, ಇಷ್ಟು ಆಲೂಗಡ್ಡೆ ಇದನ್ನು ಈಗ ಬೇಯಿಸೋಕೆ ಇಡ್ತೀನಿ. ಅದಾದಮೇಲೆ ಪಾನಿ ಯಾವ ಥರ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ಬನ್ನಿ, ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತಂದು ಹೇಳ್ಬಿಟ್ಟು ನೋಡೋಣ. ತುಂಬ ದಿನ ಆಗಿತ್ತು ಪಾನಿಪುರಿ ತಿಂದು, ಹೊರಗಡೆ ಎಲ್ಲೂ ಹೋಗೇ ಇಲ್ಲ. ಈ ಬಿಸಿಲಿಗೆ ಹೊರಗಡೆ ಹೋಗೋದಕ್ಕೆ ಭಯ, ಹಂಗಾಗ್ಬಿಟ್ಟು ಎಲ್ಲೂ ಹೊರಗಡೆ ಹೋಗಿಲ್ಲ. ಹಾಗಾಗಿ ಪಾನಿಪುರಿ ತಿನ್ನಬೇಕು ಅಂತ ಆಸೆಯಾಗಿ ರೆಡಿ ಪುರಿ ಯಾವ ಥರ ಬರುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿನೂ ಕೂಡ ನನಗೆ ತುಂಬ ಇದೆ. ಹಾಗಾಗ್ಬಿಟ್ಟು ನಾನು ಇವತ್ತು ಆ ರೆಸಿಪಿಯನ್ನು ಮಾಡೋಣ, ತಿನ್ನೋಣ ಅಂತಂದು ಹೇಳ್ಬಿಟ್ಟು ಬರ್ತಾಯಿದ್ದೀನಿ. ಬನ್ನಿ, ಹಾಗಿದ್ರೆ ಯಾವ ಥರ ಹೋಗುತ್ತೆ ವಿಡಿಯೋ ನೋಡೋಣ.
ಪುದೀನ ಸೊಪ್ಪು ಹಾಕಿದ್ರೆ
ಅದೆಲ್ಲ ಒಣಗೋಯ್ತು ನೋಡಿ. ಮನೆ ಹತ್ರ ಪುದೀನ ಇದೆ, ಅದನ್ನೇ ನಾನು ತಗೊಳ್ತಾ ಇದ್ದೀನಿ ಪಾನಿಗೋಸ್ಕರ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು, ಈಗ ತುಂಬ ಬೇಸಿಗೆ ಅಲ್ವಾ, ಎಲ್ಲ ಒಣಗೋಗ್ಬಿಟ್ಟಿದೆ. ಎಲ್ಲರೂ ಬಂದಿಲ್ಲಿ ಕೇಳ್ತಿರ್ತಾರೆ, ಟೊಮೊಟೊ ಬಾತ್ ಮಾಡೋಕ್ಕೂ ನಮ್ಮನೆ ಪುದೀನ ಸೊಪ್ಪೇ ಬೇಕು, ಪಲಾವ್ ಮಾಡೋಕ್ಕೂ ನಮ್ಮನೆ ಪುದೀನ ಸೊಪ್ಪೇ ಬೇಕು. ಹೆಚ್ಚು ಕಡಿಮೆ ಆದರೆ ಚಿಕನ್ನು ಮಟನ್ನು ಪ್ರತಿಯೊಂದಕ್ಕೂ ಕೂಡ ನಮ್ಮ ಕೆರೆಗೆ ನಮ್ಮನೆ ಪುದೀನ ಸೊಪ್ಪೇ ಬೇಕು ಅವ್ರಿಗೆ. ಅದಕ್ಕೆ ಅದೆಲ್ಲ ಕಿತ್ತು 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 ಈ ರೇಂಜಿಗೆ ಬಂದೈತಿ ನೋಡಿ. ನಮಗೆ ಸಿಗೋದೇ ಕಷ್ಟ. ಇದು ಬಂದ್ಬಿಟ್ಟು ಉತ್ತುತ್ತಿ ಗಿಡ, ಇಲ್ಲಿ ಒಂದು ಸ್ವಲ್ಪ ಮುಳ್ಳಲ್ವಾ, ಅದಕ್ಕೆ ಯಾರೂ ಕಿತ್ತಿಲ್ಲ. ಇಲ್ಲೊಂದು ಚೂರೇ ಚೂರು ಚೆನ್ನಾಗೈತಷ್ಟೆ. ಹಾಗೆ ಇಲ್ಲೆಲ್ಲ ತುಂಬ ಇದೆ, ಎಲ್ಲ ಬಿಸಿಲಿಗೆಲ್ಲ ಒಂಥರ ಬಾಡ್ದಂಗೆ ಆಗ್ಬಿಟ್ಟೈತೆ. ಎಲ್ಲರೂ ಕಿತ್ತರೆ ಇನ್ನೇನು ಮಾಡುತ್ತೆ ಪಾಪ ಅದು, ಚಿಗುರಿ ಚಿಗುರಿ ಅದಕ್ಕೂ ಸಾಕಾಗಿ ಹೋಯ್ತು. ನಾನು ಎಷ್ಟು ಚಿಗುರನ, ನೀರು ಬೇರೆ ಇಲ್ಲ, ಬಿಸಿಲು, ಕುಡಿಯೋಕೆ ನೀರು ಸಿಗೋದೇ ಕಷ್ಟ ಅಂಥದ್ರಲ್ಲಿ ಅಲ್ವಾ? ಅದರಲ್ಲೂ ನಾವು ಬಿಡಲ್ಲ, ನಾವು ಜಿಗಿಡ್ತಾನೆ ಇರ್ತೀವಿ ಯಾವಾಗಲೂ. ಇಷ್ಟೇ ಸಿಕ್ಕಿದ್ದು. ಇದನ್ನೀಗ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನಮ್ಮ ಮನೆ ಹತ್ರ ಎನಿ ಟೈಮ್ ಈ ಥರ ಟಬ್ಗಳಲ್ಲಿ ನೀರಿರುತ್ತೆ. ಯಾಕಂದರೆ ನೀರು ಸಿಗೋದು ತುಂಬ ಕಷ್ಟ ಅಲ್ವಾ? ಹಾಗಾಗ್ಬಿಟ್ಟು ಯಾವಾಗ ಬಿಡ್ತಾರೋ ಆವಾಗ ಈ ಥರ ನೀಟಾಗಿ ಒಂದು ಟಬ್ಗಳಲ್ಲಿ ಹಿಡಿದಿಟ್ಕೊಂಡಿರ್ತೀವಿ. ಯಾಕಂದರೆ ಮನೇಲಿ ದನ ಕರ ಎಲ್ಲ ಇರೋದ್ರಿಂದ ಅವಕ್ಕೆ ನೀರು ಜಾಸ್ತಿ ಬೇಕಾಗುತ್ತೆ. ಹಾಗಾಗ್ಬಿಟ್ಟು ಅದೇ ರೀತಿ ನಾವು ಈ ಥರ ಇಡೋದ್ರಿಂದ ಗುಬ್ಬಿ, ನಾಯಿ, ಬೆಕ್ಕು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಹಾಗಂತ ನೀವು ನೋಡಪ್ಪ ಇವ್ರು ನಾಯಿ ಬೆಕ್ಕು ಕುಡಿದ್ರಲ್ಲೆಲ್ಲ ಪುದೀನ ಸೊಪ್ಪು ತೊಳಿತಾರೆ ಅಂತ ತಿಳ್ಕೊಬೇಡಿ. ಮತ್ತೆ ಒಳಗಡೆ ಹೋಗಿ ಇನ್ನು ಹೊಸ ನೀರಲ್ಲಿ ಮತ್ತೆ ತೊಳಿತೀನಿ. ನೋಡಿ, ಮತ್ತೆ ಒಳಗಡೆ ಬಂದು ಇನ್ನೊಂದು ಸಲ ತೊಳ್ಕೊಳ್ಳೋದು. ಯಾಕೆಂದರೆ ಅದು ತುಂಬ ಮಣ್ಣಾಗಿತ್ತು, ಹಾಗಾಗಿ ಎರಡೆರಡು ಸಲ ತೊಳ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಅಷ್ಟೇ. ಹಾಗಂತ ಗುಬ್ಬಿ ಪಬ್ಬಿ ಕುಡಿಯೋ ನೀರಲ್ಲೆಲ್ಲ ತೊಳಿತಾರೆ ಇವರು, ಎಷ್ಟು ಕೊಳಕರು ಅಂತ ತಿಳ್ಕೊಬೇಡ್ರಿ. ನಾವು ಕೂಡ ಹೈಜಿನ್ನಾಗೆ ಮಾಡ್ಕೊಂಡು ತಿಂತೀವಿ.
ಈಗ ಬಂದು ಪಾನಿಗೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಶುಂಠಿ, ಆಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು ಅದನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಅಂದರೆ ಖಾರಕ್ಕೆ ತಕ್ಕಂತೆ. ಮನೇಲಿ ಚಿಕ್ಕ ಮಕ್ಳು ಇರೋದ್ರಿಂದ ಸ್ವಲ್ಪ ಖಾರ ಕಡಿಮೆನೇ. ಒಂದು ಸ್ಪೂನಷ್ಟು ಜೀರಿಗೆ, ಜೀರಿಗೆ ಜಾಸ್ತಿ ಹಾಕಿದರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಒಂದು 5 ಕಾಳಷ್ಟು ಮೆಣಸು, ಇದನ್ನೆಲ್ಲ ಹಾಕ್ಬಿಟ್ಟು ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ಕಡಿಮೆ ಆದರೆ ಬೇಕಿದ್ದರೆ ಮತ್ತೆ ನಾವು ಪುಡಿ ಉಪ್ಪನ್ನು ಸೇರಿಸ್ಕೋಬೋದು. ಅದೇ ಜಾಸ್ತಿ ಆದರೆ ಮತ್ತೆ ಅದನ್ನು ಆಲ್ಟರ್ನೇಟ್ ಮಾಡೋದು ಸ್ವಲ್ಪ ಕಷ್ಟ. ಹಂಗಾಗ್ಬಿಟ್ಟು ಉಪ್ಪನ್ನು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಬೇಕು. ಅಂತಂದರೆ ಪೂರಾ ನುಣ್ಣಗೂ ಅಲ್ಲ, ಪೂರಾ ತರಿ ತರಿಯಾಗೂ ಅಲ್ಲ, ಮೀಡಿಯಮ್ಮಾಗಿ ಈ ಥರ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನಾನೇನು ಇದನ್ನೇನು ಮತ್ತೆ ಶೋಧಿಸ್ಕೊಳ್ಳಲ್ಲ, ಹಾಗೆ ಡೈರೆಕ್ಟಾಗಿ ಪಾನಿ ಮಾಡಿಬಿಡ್ತೀನಿ. ಹಾಗಾಗ್ಬಿಟ್ಟು ಇದನ್ನು ಇಷ್ಟು ರೆಡಿ ಮಾಡಿ ಇಟ್ಕೋಬೇಕು. ಇದು ಪಾನಿಗೆ ರೆಡಿ ಆಯಿತು ಅಂತಂದು ಹೇಳ್ಬಿಟ್ಟು ಅದೇ ಶುಂಠಿ, ಪುದೀನ, ಕೊತ್ತಂಬರಿ, ಮೆಣಸು, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಮುಗೀತು, ಪಾನಿ ರೆಡಿ ಆಗುತ್ತೆ.
ಪಾನಿ ರೆಡಿ ಆಯಿತು. ಇದಕ್ಕೆ ನಾನು ಹುಣಸೆಹಣ್ಣು ರಸ ಹಿಂಡಿಟ್ಕೊಂಡಿದ್ನಲ್ವ, ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅದೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಯಾರ್ದಾದ್ರೂ ಒಂದು ಸಪೋರ್ಟ್ ಬೇಕು.
ನೋಡಿ, ಕಲರ್ಫುಲ್ ಆಗಿರೋ ಪಾನಿ ರೆಡಿ ಆಯಿತು.
ಯಾವುದೇ ರೀತಿ ಟ್ರೈಪಾಡ್ ಇಲ್ಲದೆ ಇರೋ ಕಾರಣ ಈ ಕಡೆ ಇಟ್ಟರೆ ಬೆಳಕು ಬರಲ್ಲ, ಆ ಕಡೆ ಇಟ್ಟರೆ ಫ್ಲ್ಯಾಶ್ ಬರಲ್ಲ ಅಂತಂದು ಹೇಳ್ಬಿಟ್ಟು ಆ ಥರ ತೊಂದರೆ.
ಇನ್ನೇನೀಗ ಪುರಿ ಮಾಡ್ಕೊಂಡು ಸ್ಟಫಿಂಗ್ ರೆಡಿ ಮಾಡಿಕೊಂಡು ತಿಂತಾ ಇರೋದೆ ಪಾನಿಪೂರಿನ.
ಅದಕ್ಕೆ ನಾನು ಎಲ್ಲ ರೆಡಿ ಆದಮೇಲೆ ನಾನು ಕ್ಲಿಪ್ಪಿಂಗ್ ತೊಗೊಳಕ್ಕೆ ಸಾಧ್ಯ. ಹಾಗಾಗ್ಬಿಟ್ಟು ಈಗ ಆಲೂಗಡ್ಡೆ ಕೂಡ ಬೆಂದಿದೆ. ಸಿಪ್ಪೆ ಎಲ್ಲ ಸುಲ್ಕೊಂಡು ಅದನ್ನು ಕೂಡ ನೀಟಾಗಿ ಸ್ಟಫ್ನ ರೆಡಿ ಮಾಡ್ಕೊಳ್ಳೋಣ.
ಅಷ್ಟರಲ್ಲಿ ಆಲೂಗಡ್ಡೆ ಕೂಡ ಬೆಂದಿತ್ತು. ಅದನ್ನು ಕೂಡ ಇವಾಗ ನೀಟಾಗಿ ಸಿಪ್ಪೆ ಬಿಡಿಸ್ಕೊಂಡು ತಗೋಬೇಕು.
ಇದೆಲ್ಲ ರೆಡಿ ಆದಮೇಲೆ ನಾನು ಪೂರಿಗಳನ್ನು ಕರ್ಕೊಳ್ತೀನಿ. ಈಗ ಪಾನಿ is ರೆಡಿ.
ಪಾನಿಪುರಿ ರೆಡಿಯಾಗಿದೆ, ತರಕಾರಿನೂ ಕೂಡ ರೆಡಿ ಇದೆ, ಆಲೂಗಡ್ಡೆನೂ ಕೂಡ ಬೆಂದಿದೆ. ಇದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡ್ಬಿಡೋಣ. ಬಿಡಿಸ್ಕೊಂಡಾದಮೇಲೆ ನಾವು ಸ್ಟಫಿಂಗ್ನ ರೆಡಿ ಮಾಡ್ಕೊಂಡು ಆಮೇಲೆ ಪೂರಿಗಳನ್ನು ಕರ್ಕೊಂಡ್ರೆ ಆಯಿತು. ಅಲ್ಲಿಗೆ ಪಾನಿಪುರಿ is ready.
ಈಗ ಎಲ್ಲ ನೀಟಾಗಿ ಸಿಪ್ಪೆನ ಬಿಡಿಸ್ಕೊಳ್ಳೋಣ. ಚೆನ್ನಾಗಿ ಬೆಂದಿತ್ತು, 3 ವಿಷಲ್ ಹಾಕ್ಸಿದ್ದೆ. ಆಲೂಗಡ್ಡೆ ತುಂಬ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ಇವಾಗೆಲ್ಲ ನೀಟಾಗಿ ಸಿಪ್ಪೆ ಬಿಡಿಸ್ಕೊಂಡು ಒಂದು ತಟ್ಟೆಲಿ ಹಾಕ್ಕೊಳ್ತಾ ಇದ್ದೀನಿ. ಪ್ರಪಂಚದಲ್ಲಿ ಪಾನಿಪುರಿ ಇಷ್ಟ ಇಲ್ಲದೆ ಇರುವಂತಹ ಹೆಣ್ಮಕ್ಳು ಪ್ರಪಂಚದಲ್ಲಿ ಯಾರೂ ಇಲ್ಲ ಅನಿಸುತ್ತೆ. ಪ್ರತಿಯೊಬ್ಬರು ಕೂಡ ವೀಕ್ನೆಸ್ ಅದೇನೆ. ಏನಾದರೂ ಜಗಳ ಆಡಿದಾಗ, ಫ್ರೆಂಡ್ಶಿಪ್ಪಲ್ಲಿ ಏನಾದರೂ ಜಗಳ ಆಡಿದಾಗ ಪಾನಿಪುರಿ ತಿನ್ನಿಸ್ತೀವಿ ಅಂದರೆ ಅಲ್ಲಿಗೆ ಜಗಳ ಮುಗೀತು ಅಂತ ಅರ್ಥ, ರಾಜಿ ಆದ್ವಿ ಅಂತ ಅರ್ಥ. ಅಷ್ಟು ಫೇಮಸ್ ಎಲ್ಲರಿಗೂ ಪಾನಿಪುರಿ. ಆಲ್ಮೋಸ್ಟ್ ಅವರೆಲ್ಲರೂ ಇಷ್ಟಪಡ್ತಾರೆ ಅನಿಸುತ್ತೆ. ಈ ಕೆಟಗರಿಯವರೇ ಇಷ್ಟಪಡಬೇಕು, ಈ ಕೆಟಗರಿಯವರೇ ಇಷ್ಟಪಡಬೇಕು ಅನ್ನೋದೇನು ರೂಲ್ಸ್ ಇಲ್ಲ. ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಎಸ್ಪೆಷಲಿ ಕಾಲೇಜ್ಗೆ ಹೋಗೋ ಹುಡುಗಿಯರಿಗಂತೂ ಪಾನಿಪುರಿ ಅಂದರೆ ತುಂಬಾ ಇಷ್ಟ. ಆದರೆ ನಾವು ಅಂದ್ಕೊಂಡಂಗೆ ಹೊರ್ಗಡೆ ಎಷ್ಟು ನಾವು ತಿಂತೀವೋ ಮನೇಲಿ ನಾವು ಮಾಡಿದಾಗ ತಿನ್ನೋದು ತುಂಬ ಕಡಿಮೆ. ಯಾಕಪ್ಪ ಅಂತಂದರೆ ಹೊರ್ಗಡೆ ಸರ್ವರ್ ಇರ್ತಾರೆ, ನಮಗೆ ಸರ್ವ್ ಮಾಡಿ ಕೊಡ್ತಾರೆ, ತಿನ್ನೋದಕ್ಕೆ ಒಂಥರ ಮಜಾ ಇರುತ್ತೆ, ಕೊಟ್ಟಂಗೆಲ್ಲ ತಿನ್ನಬೇಕು ಅನಿಸುತ್ತೆ. ಆದರೆ ಮನೇಲಾದರೆ ಎಲ್ಲ ನಾವೇ ಮಾಡಿ ಸರ್ವು ಕೂಡ ನಾವೇ ಮಾಡಿಕೊಡ್ಬೇಕಾಗುತ್ತೆ. ಅವ್ರಿಗೆಲ್ಲ ನೀಟಾಗಿ ಎಲ್ಲ ಹಾಕಿ ಪಾನಿ ಎಲ್ಲ ಹಾಕಿ ಕೊಡೋ ಅಷ್ಟೊತ್ತಿಗೆ ಅರ್ಧ ಆಯಾಸ ಮುಗ್ದೋಗಿರುತ್ತೆ, ನಮಗೆ ತಿನ್ನೋ ಇದೇ ಹೋಗಿರುತ್ತೆ. ಹಾಗಾಗಿ ಮನೇಲಿ ಮಾಡಿದಾಗ ಮಾಡಿದವ್ರು ತಿನ್ನೋದು ಕಡಿಮೆ, ಮನೇಲಿದ್ದವ್ರು ತಿನ್ನೋದು ಜಾಸ್ತಿ. ಇದೇ ಫ್ಯಾಕ್ಟು ಅಂತಂದೇ ಹೇಳ್ಬೋದು. ಹಾಗಂತಂದು ಹೇಳ್ಬಿಟ್ಟು ತಿನ್ನದೇ ಇರೋಕ್ಕಾಗಲ್ಲ. ಅದರಲ್ಲಿ ಹೊರ್ಗಡೆ ತಿನ್ನೋದ್ರಲ್ಲಿ ಅರ್ಧನಾದರೂ ತಿನ್ನಬೇಕಲ್ವ, ಮಾಡಿರೋ ತಪ್ಪಿಗೆ ಅಥವಾ ಮಾಡಿರೋ ಖುಷಿಗೆ ಎರಡಕ್ಕೂ ಸೇರಿಸಿ ನೀಟಾಗೆಲ್ಲ ಸಿಪ್ಪೆನೆಲ್ಲ ಬಿಡಿಸ್ಕೊಂಡಿದ್ದಾಯಿತು. ನೀಟಾಗೆಲ್ಲ ಸಿಪ್ಪೆನೆಲ್ಲ ಬಿಡಿಸ್ಕೊಂಡಾದಮೇಲೆ ನಾನೇನು ಜಾಸ್ತಿ ಬೇಯಿಸಿರಲಿಲ್ಲ, ಒಂದು ಸ್ವಲ್ಪ ಬೇಯಿಸಿದ್ದೆ. ಅದರಲ್ಲಿ ನನ್ನ ಮಗ ಬಂದ, ನನ್ನ ಮಗುಗೊಂದು ಅರ್ಧ ಹೋಯ್ತು. ಅವನಿಗೆ ಆಲೂಗಡ್ಡೆ ಅಂದರೆ ತುಂಬ ಇಷ್ಟ. ಅವಾಗವಾಗ ಬೇಯಿಸಿ ಕೊಡ್ತಾ ಇರ್ತೀವಿ, ತಿಂತಾನೆ. ಮತ್ತು ಗೆಣಸು ಕೂಡ ತಿಂತಾನೆ. ಹಂಗಾಗಿ ಒಟ್ಟು ಮನೇಲಿ ನಾವೇನು ತರಕಾರಿ ಬೇಯಿಸ್ತೀವೋ ಪ್ರತಿಯೊಂದು ತರಕಾರಿನೂ ಕೂಡ ನಮ್ಮ ಪಾಪುಗೆ ಕೊಡ್ತಾ ಇರ್ತೀವಿ. ಸಾರಿಗೆ ಬೇಯಿಸ್ತೀವಲ್ಲ, ಖಾರ ಹಾಕೋದಕ್ಕೂ ಮುಂಚೆನೇ ಪಾಪುಗೆ ಒಂದು ಸ್ವಲ್ಪ ಕೊಟ್ಟು ಆಮೇಲೆ ಮುಂದಿನ ಕೆಲಸ. ಅದಾದಮೇಲೆ ನೋಡಿ ಎಲ್ಲ ನೀಟಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಲೆಕ್ಕ ಹಾಕಿದರೆ ಒಂದು 6 7 ಇದ್ದಾವೆ ನೋಡ್ರಿ. ಅಷ್ಟೊತ್ತಿಗಾಗಲೇ ನಮ್ಮ ಪಾಪು ಎದ್ದಿದ್ದ, ಎದ್ದು ಪರದಾಡ್ತಿದ್ದ, ಏನೋ ಮಾಡ್ತವ್ರೆ ಇವರು ಕಾಮಗಾರಿ ಅಂತಂದು ಹೇಳ್ಬಿಟ್ಟು ಬಂದುಬಿಟ್ಟು ಕೇಳ್ದ. ಅದಕ್ಕೆ ಅರ್ಧ ಆಲೂಗಡ್ಡೆ ಕೊಟ್ಟೆ. ಸ್ವಲ್ಪ ಪಾಪ ಬಿಸಿ ಇತ್ತು, ಹಾಗೆ ಕೆಳಗಡೆ ಹಾಕ್ದ, ಹಿಡ್ಕೊಂಡ. ಅದಾದಮೇಲೆ ಸ್ವಲ್ಪ ಬಿಸಿ ಇತ್ತಲ್ವ, ಹಂಗೆ ಕೆಳಗೆ ಹಾಕ್ದ. ಆಮೇಲೆ ನಾನು ಬಂದುಬಿಟ್ಟು ಎತ್ತಿಟ್ಟೆ. ಆಮೇಲೆ ಅವ್ನು ತಣ್ಣಗಾದ್ಮೇಲೆ ಕೇಳ್ತಾನೆ ಅಂತಂದು ಹೇಳ್ಬಿಟ್ಟು ಆಮೇಲೆ ಕೇಳ್ದ, ತಿಂದ. ಈಗ ಆಲೂಗಡ್ಡೆನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನೀಟಾಗೆಲ್ಲ ಪುಡಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳಬೇಕು ಅಂದರೆ ಕಿವುಚ್ತಾ ಇದ್ದೀನಿ. ಅದನ್ನೆಲ್ಲ ನೀಟಾಗೆಲ್ಲ ಕಿವುಚಿ ನೀಟಾಗೆಲ್ಲ ಬೆಂದಿತ್ತಲ್ವ, ಇನ್ನೂ ಸ್ವಲ್ಪ ಸ್ವಲ್ಪ ಸುಡ್ತಾ ಇತ್ತು, ಕೈ ಸುಡ್ತಾ ಇತ್ತು. ಅದೆಲ್ಲ ಆದಮೇಲೆ ನಾನೇನು ತರಕಾರಿಗಳೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ವ, ಅದನ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಈಗ ಸೇರಿಸಿ ನೀಟಾಗಿ ಕಲಸ್ಕೋಬೇಕು. ನೀಟಾಗೆಲ್ಲ ಪುಡಿ ಮಾಡ್ಕೋಬೇಕು ಆಲೂಗಡ್ಡೆನ. ಚೆನ್ನಾಗಿ ಬೆಂದಿತ್ತಲ್ವ, ಬೇಗ ಪುಡಿ ಪುಡಿ ಆಗ್ತಾಯಿತ್ತು. ಕುಕ್ಕರಲ್ಲಾದರೆ ಬೇಗ ಬೇಯ್ತವೆ, ಒಲೆ ಮೇಲಾದರೆ ಒಂದು ಸ್ವಲ್ಪ ಭಾಳ ಹೊತ್ತಿನ ತನಕ ಬೇಯಿಸ್ಬೇಕು. ಹಂಗಾಗಿ ನೀಟಾಗೆಲ್ಲ ಅದನ್ನು ಪುಡಿ ಮಾಡಿಕೊಂಡು ಅದಕ್ಕೆ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಈರುಳ್ಳಿ, ಕೆಲವೊಬ್ಬರು ಟೊಮೊಟೊನ ಹಾಕಲ್ಲ, ಚೆನ್ನಾಗಿರಲ್ಲ, ಹುಳಿ ಹುಳಿ ಇರುತ್ತೆ ಅಂತಂದು ಹೇಳ್ಬಿಟ್ಟು. ನನಗೆ ಟೊಮೊಟೊ ಇಷ್ಟ, ಹಂಗಾಗಿ ನಾನು ಟೊಮೊಟೊನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಯಾವುದೇ ರೀತಿ ನಾನು ಬಟಾಣಿ ಆಗಿರ್ಬೋದು ಅಥವಾ ಕಡಲೆಕಾಳು ಆಗಿರ್ಬೋದು ಏನು ಬೇಯಿಸಿರಲಿಲ್ಲ, ಹಾಕಿರಲಿಲ್ಲ. ಇದ್ದಿದ್ದರೆ ಬೇಯಿಸ್ಬೋದಾಗಿತ್ತು, ಇರಲಿಲ್ಲ, ಹಂಗಾಗಿ ಅದೇನು ಹಾಕಿಲ್ಲ. ಇದ್ದಿದ್ರಲ್ಲೇ ಪಾನಿಪುರಿ ಮಾಡ್ಕೊಂಡ್ವಿ, ಚೆನ್ನಾಗಿ ಬರಲಿ ಅಂತಂದೇಳಿ. ಹಾಗಾಗಿ ಇವಾಗ ಏನು ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನೆಲ್ಲ ತರಕಾರಿ ಹಾಕ್ಕೊಳ್ತೀನಿ ಈಗ. ತರಕಾರಿ ಅಂದರೆ ಏನೂ ಇಲ್ಲ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮೂರೇ. ಕ್ಯಾರೆಟು ಹಾಕಿರಲಿಲ್ಲ, ಬಟಾಣಿ ಹಾಕಿರಲಿಲ್ಲ, ಕಡಲೆಕಾಳು ಹಾಕಿರಲಿಲ್ಲ. ಅನ್ಬೋದು ನೀವು ಇದು ಮೂರು ಇಲ್ಲದ ಎಂಥ ಪಾನಿಪುರಿ ಅಂತ. ಇದು ಕೂಡ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಇತ್ತು, ಬಿಸಿಲಿಗೆ ಸುಮ್ಮನೆ ಒಣಗೋಗುತ್ತೆ ಅಂತಂದು ಹೇಳ್ಬಿಟ್ಟು ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ನೋಡಿ ಟೊಮೊಟೊ ಹಾಕಿದ್ದೀನಿ. ನನಗೆ ಟೊಮೊಟೊ ಸ್ವಲ್ಪ ಇಷ್ಟ, ಹಂಗಾಗಿ ಟೊಮೊಟೊ ಹಾಕ್ಕೊಳ್ತೀನಿ. ಅದಾದಮೇಲೆ ಗರಂ ಮಸಾಲ ಅಂದರೆ 5 ರೂಪಾಯಿ ಪ್ಯಾಕ್ ಸಿಗುತ್ತಲ್ವ, ಅದು ಗರಂ ಮಸಾಲ, ಅದನ್ನು ಕೂಡ ಒಂದು ಪ್ಯಾಕೆಟ್ ಹಾಕ್ಕೊಂಡೆ. ಯಾಕಂದರೆ ನಾನು ಸ್ಪೈಸಿನೆಸ್ಗೆ ಇದಕ್ಕೆ ಏನು ಚಿಲ್ಲಿ ಪೌಡ್ರ್ ಅಂದರೆ ಮೆಣಸಿನ ಪುಡಿ ಆಗಲಿ ಅಥವಾ ಅಚ್ಕಾರದ ಪುಡಿ ಆಗಲಿ ಏನನ್ನು ಬಳಸಿಲ್ಲ. ಹಂಗಾಗ್ಬಿಟ್ಟು ನಾನು ಗರಂ ಮಸಾಲನ ಅಷ್ಟು ಹಾಕ್ಕೊಂಡೆ. ಅಚ್ಕಾರದ ಪುಡಿ ಆಗಿರ್ಬೋದು ಅಥವಾ ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು ಏನೂ ಹಾಕದೇ ಇರೋ ಕಾರಣ ನಾನು ಗರಂ ಮಸಾಲನೂ ಅಷ್ಟು ಒಂದು ಪ್ಯಾಕೆಟ್ ಹಾಕ್ಕೊಂಡೆ. ಅದು 5 ರೂಪಾಯ್ದು, 10 ರೂಪಾಯ್ದಲ್ಲ, 5 ರೂಪಾಯಿ ಪ್ಯಾಕೆಟು. ಹಾಗಾಗ್ಬಿಟ್ಟು ಅದಷ್ಟು ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಲಸ್ಕೊಂಡೆ. ಕಲಸ್ಕೊಂಡಾದಮೇಲೆ ಕೆಲವೊಬ್ಬರು ಏನು ಲಾಸ್ಟಲ್ಲಿ ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ಹಾಕ್ಕೊಂಡು ನೀಟಾಗಿ ಕಲಸ್ಕೊತಾ ಇದ್ದೀನಿ ಈಗ. ಕೆಲವೊಬ್ಬರು ಸ್ಪೂನಲ್ಲೇ ಕಲಿಸ್ತಾರೆ, ನನಗೆ ಆ ಥರ ಎಲ್ಲ ಅದು ಸ್ಪೂನಲ್ಲೇ ಕಲಸಿದ್ರೆ ಅದೆಲ್ಲ ನೀಟಾಗಿ ಮಸಾಲೆ ಎಲ್ಲ ಅಂಟ್ಕೊಳಲ್ಲ ಅಂತಂದು ಹೇಳ್ಬಿಟ್ಟು ಕೈಯಲ್ಲೇ ಕಲಿಸ್ದೆ. ಕೆಲವೊಬ್ಬರು ಹೇಳ್ತಾರೆ ಏನು ನೀಟ್ನೆಸ್ ಇಲ್ಲ, ಕೈಯಲ್ಲೇ ಕಿವುಚ್ತಾರೆ ಹಂಗೆ ಹಿಂಗೆ ಅಂತ. ಕೈಯಲ್ಲಿ ನಾವು ಕಿವುಚಿ ಮಾಡಿದ್ದೇನೆ ಟೇಸ್ಟ್ ಜಾಸ್ತಿ ಅಂತಂದೇ ಹೇಳ್ಬೋದು. ಹಂಗಾಗಿ ನಾನು ನೀಟಾಗೆಲ್ಲ ಕೈಯಲ್ಲೇ ಕಲಿಸ್ಕೊಂಡೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಪಾನಿನೂ ಕೂಡ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಂಡೆ ನಾನು, ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು.
ಪಾನಿಗೂ ಕೂಡ ಸ್ವಲ್ಪ ನಾವು ಗರಂ ಮಸಾಲವನ್ನು ಹಾಕ್ತೀವಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದೇಳಿ. ಯಾಕಂದರೆ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೋಬೇಕು, ಒಂದು ಕೈಯಲ್ಲಿ ವಿಡಿಯೋ ಮಾಡ್ಕೋಬೇಕು, ಒಂದು ಕೈಯಲ್ಲಿ ಅಡುಗೆ ಮಾಡಬೇಕು. ಅದಕ್ಕೆ ಕೆಲವೊಂದು ಕ್ಲಿಪ್ಪಿಂಗ್ಗಳೆಲ್ಲ ಮಿಸ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಇದು ಬಂದುಬಿಟ್ಟು ಪೂರಿ ನೋಡಿ, 30 ರೂಪಾಯಿಗೆ ಇಷ್ಟು ಪೂರಿ ಕೊಟ್ಟಿದ್ದಾರೆ. ಊರಲ್ಲಿ ತಳ್ಳೋ ಗಾಡಿಯಲ್ಲಿ ಬರ್ತಾರಲ್ವ ಅವರು, ಅವ್ರ ಹತ್ರ ತೊಗೊಂಡಿದ್ದು. ಅದರಲ್ಲಿ ಅರ್ಧ ಮುರಿದೋಗೈತೆ, ಅರ್ಧ ಮಾತ್ರ ಚೆನ್ನಾಗೈತೆ. ಅದು ಹೆಂಗೆ ಉಬ್ಬಿ ಬರುತ್ತೋ ನೋಡಬೇಕು. ನಮ್ಮ ಪಾಪಣ್ಣ ಅದನ್ನೇ ಕೇಳ್ತಿದ್ದ, ಅದನ್ನೇ ಒಂದು ಕೊಟ್ಟಿನಿ ಕರಿಯೋಕ್ಕಿಂತ ಮುಂಚೆನೇ. ಈಗ ಎಣ್ಣೆನೂ ಕೂಡ ನಾನು ಗ್ಯಾಸ್ ಮೇಲೆ ಇಟ್ಟಿದ್ದೆ. ನೋಡಿ ಕಾದಿದೆ ಅನಿಸುತ್ತೆ ಎಣ್ಣೆ. ಈಗ ಪೂರಿ ಹಾಕ್ಬಿಟ್ಟು ನೋಡೋಣ ಯಾವ ಥರ ಆಗುತ್ತೆ ಅಂತಂದು ಹೇಳ್ಬಿಟ್ಟು. ನಮ್ಮ ಪಾಪು ಅದನ್ನ ಫುಲ್ ಬಾಯಾಗ ಇಟ್ಕೊಂಡ್ಬಿಟ್ಟಿದ್ದ, ಎಲ್ಲಿ ಗಂಟ್ಲಾಗ ಬೀಳುತ್ತೋ ಅಂತಂದೇಳಿ ಭಯ ಆಗ್ಬಿಡ್ತು. ಮತ್ತೆ ಅದನ್ನ ವಾಪಸ್ ತೆಗೆದು ಕರೆದ್ಮೇಲೆ ಕೊಡ್ತೀನಿ ಕೊಡು ಅಂತಂದು ಹೇಳ್ಬಿಟ್ಟು ಅದನ್ನ ಇಸ್ಕೊಂಡು ವಾಪಸ್ ತೆಗೆದೆ. ಅದಾದಮೇಲೆ ಆಲ್ರೆಡಿ ಅಷ್ಟೊತ್ತಿಗೆ ಎಣ್ಣೆ ಕಾದಿತ್ತು. ಈಗ ಪೂರಿಗಳನ್ನು ಹಾಕಿ ಯಾವ ಥರ ಉಬ್ಬಿ ಬರುತ್ತೆ ಅಂತ ನೋಡಬೇಕು. ನೋಡಿ ಪೂರಿ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪನೇ ತೊಗೊಂಡಿರೋದು, ಸಾಕು ಅನಿಸುತ್ತೆ ಅಷ್ಟು. ಹಂಗಾಗಿ ಮುಂಚೆ ಎಲ್ಲ ನಾವು ಮನೆಯಲ್ಲೇ ಪೂರಿ ಮಾಡ್ಕೊಳ್ತಾ ಇದ್ವಿ. ನೋಡಿ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಹೊರಗಡೆ ನಾಯಿ ಕೂಡ ಬೊಗಳ್ತೈತೆ. ಆಲೇ 11 ಗಂಟೆ, ನಾನು ಇವಾಗ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ನಾವೆಷ್ಟೇ ಮುಂದುವರೆದು ಏನೇ ಕಂಡಿಡಿದ್ರೂ ನಮಗೆ ಮತ್ತೆ ಒಲೆನೇ ಗತಿ ಅನಿಸುತ್ತೆ.
ಅರ್ಧಂಬರ್ಧ ಪೂರಿ ಕರೆದ್ವಿ, ಒಲೆ ಗ್ಯಾಸ್ ಮುಗ್ದೋಯ್ತು.
ಯಾಕಪ್ಪ ಅಂತಂದರೆ ಇನ್ನೂ ಇಷ್ಟು ಪೂರಿ ಕರೆದಿದ್ದೆ ಅಷ್ಟೇ, ಅಷ್ಟೊತ್ತಿಗೆ ಗ್ಯಾಸ್ ಖಾಲಿ ಆಯಿತು.
ಅದಕ್ಕೆ ಒಲೆ ಮೇಲೆ ಕರಿಯೋಣ ಅಂತ ಬಂದ್ವಿ. ಇಷ್ಟೇ ಕರೆದಿದ್ದು. ನನಗೇನೋ ಈ ರೆಡಿ ಪೂರಿ ಇಷ್ಟನೇ ಆಗಲಿಲ್ಲ.
ಅದಕ್ಕೆ ಒಲೆ ಹೊಚ್ಕೊಂಡು ಒಲೆ ಮೇಲೆ ಕರಿಯೋಣ ಅಂತಂದು ಹೇಳ್ಬಿಟ್ಟು ಬಂದೀನಿ.
ಕೆಲವೊಂದು ಉಬ್ಬುತ್ತೆ, ಕೆಲವೊಂದು ಉಬ್ಬೋದೇ ಇಲ್ಲ.
ಒಲೆ ಹೊಚ್ಚಿದ್ದೀನಿ ನೋಡಿ, ಅರ್ಧಂಬರ್ಧ ಪೂರಿ ಹಾಕಿದ್ದೆ, ಅದರೊಳಗೆ ಗ್ಯಾಸ್ ಆಫ್ ಆಯಿತು.
ಟೇಸ್ಟು ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಮನೇಲಿ ಮಾಡಿರೋ ಪೂರಿ ಥರ ಇರಲಿಲ್ಲ, ಎಲ್ಲ ಫ್ಲಾಪ್ ಆಯಿತು. ಆದರೂ ಪರವಾಗಿಲ್ಲ, ಟೇಸ್ಟ್ ಹೇಳ್ಕೊಳ್ಳೋ ಅಷ್ಟು ರೀತಿ ಇಲ್ದಿದ್ರೂ ತಿನ್ನೋ ಥರ ಅಂತೂ ಇತ್ತು.
ಅದಕ್ಕೆ ಈಗ ಒಲೆ ಮೇಲೆ ಕರ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಬಂದೀನಿ. ಒಲೆ ಮೇಲೇ ಕರಿಯೋಣ ಅಂತ.
ಅದಕ್ಕೆ ಹೇಳೋದು, ಯಾರು ಕೈ ಕೊಟ್ಟರು ನಮ್ಮ ಹಿಂದಿನವ್ರು ಏನು ಸಂಪ್ರದಾಯ ಮಾಡಿದ್ದಾರೆ ಅವರು ಕೈ ಕೊಡಲ್ಲ ಅಂತ ನೋಡಿರಿ.
ನೋಡ್ತಿರ್ಬೋದು ನೋಡಿ, ಒಲೆ ಎಷ್ಟು ಚೆನ್ನಾಗಿ ಉರಿತೈತೆ. ಅದಕ್ಕೆ ಹೇಳೋದು ಹಿಂದ್ಲವ್ರು ಮಾಡಿದ್ದು ಏನೂ ಸುಳ್ಳಲ್ಲ ಅಂತ.
ಅದಕ್ಕೆ ಈಗ ಒಲೆ ಮೇಲೆ ಬಂದು ಪೂರಿಗಳನ್ನು ಕರ್ಕೊಳ್ತಾ ಇದ್ದೀನಿ. ಭಾಳ ಪೂರಿ ಉಬ್ಬಿ ಬರಲೇ ಇಲ್ಲ, ಎಲ್ಲೋ ಸ್ವಲ್ಪ ಅಷ್ಟೇ ಬಂದಿದ್ದು.
ಇನ್ನೇನೇನಕ್ಕೂ ಬರಲ್ಲ.
30 ರೂಪಾಯಿ ವೇಸ್ಟ್.
ಕರ್ಕೊಂಬ ಇಲ್ಲಿ.
ಮನೆಯಲ್ಲೇ ಪೂರಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರ್ತಾಯಿದ್ವು. ಅದೇ ಮನೆ ಪೂರಿ ಟೇಸ್ಟೇ ಬೇರೆ, ಇದು ರೆಡಿ ಪೂರಿ ಟೇಸ್ಟೇ ಬೇರೆ, ಭಾಳ ಡಿಫ್ರೆನ್ಸ್ ಇದೆ.
ಈಗ ಸ್ವಲ್ಪ ಎಣ್ಣೆ ಕಾಯಲಿಕ್ಕೆ ಬಿಡೋಣ.
ನನಗೇನೋ ಇದು ಇಷ್ಟ ಆಗಲಿಲ್ಲ. ನಮ್ಮ ಮನೆ ಪೂರಿನೇ ಬೆಸ್ಟ್, ಅದೇ ಚೆನ್ನಾಗಿರುತ್ತೆ. ಅದಾದಮೇಲೆ ತಂದು ನಮ್ಮ ಪಾಪಣ್ಣನ ಮುಂದೆ ಇಟ್ಟಿದ್ದೆ. ನೋಡಿರಿ, ನಮ್ಮ ಪಾಪಣ್ಣ ಎರಡು ಕೈಯಲ್ಲಿ ತಿಂತವನೆ. ಪಾನಿ ಪೂರಿ ಮಸಾಲ, ಅದಕ್ಕೆ ಸ್ನ್ಯಾಕ್ಸು. ಇದು ಸೇವ್ ಬಂದುಬಿಟ್ಟು ಸ್ವಲ್ಪ ಚಿಕ್ಕದು ತೊಗೋಬೇಕಾಯ್ತು, ಮನೇಲಿ ಇರಲಿಲ್ಲ, ಅದಕ್ಕೆ ದೊಡ್ಡದೇ ತೊಗೊಂಡಿದ್ದೀನಿ. ನೋಡಿ, ನಮ್ಮ ಪಾಪಣ್ಣ ಎರಡೂ ಕೈಯಲ್ಲಿ ಹಾಕ್ಕೊಂಡು ತಿಂತವನೆ. ತಿನ್ನೋದು ಅರ್ಧ ಆದರೆ ಪುಡಿ ಮಾಡಿ ಬಿಸಾಕೋದು ಅರ್ಧ. ತಿನ್ನೋದು ಇಲ್ಲ, ತಿನ್ನೋ ಆಸೆ ಇದ್ದರೂ ಕೂಡ ತಿನ್ನೋಕ್ಕಾಗಲ್ಲ. ಹಂಗಾಗ್ಬಿಟ್ಟೆಲ್ಲ ಪುಡಿ ಮಾಡಿ ಎಲ್ಲ ಈಚೆಗೆ ಹಾಕ್ತಾನೆ. ಅದಾದಮೇಲೆ ಎಲ್ಲ ರೆಡಿಯಾಗಿತ್ತು. ಎಲ್ಲರಿಗೂ ಮನೇಲೆಲ್ಲ ಸರ್ವ್ ಮಾಡಿ ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಒಂದು ತಗೊಳ್ತಾ ಇದ್ದೆ. ಅದರಲ್ಲಿ ಮಸಾಲೆಯನ್ನು ಇಟ್ಕೊಂಡು ಅದಾದಮೇಲೆ ಅದಕ್ಕೆ ಸ್ವಲ್ಪ ಕಟ್ ಮಾಡಿದಂಥ ಈರುಳ್ಳಿ, ಟೊಮೊಟೊ ಮತ್ತು ಚೂರೇ ಚೂರು ಸೇವು ಹಾಕ್ಕೊಂಡು ಪಾನಿಯಲ್ಲಿ ಡಿಪ್ ಮಾಡ್ಕೊಂಡು ತಿಂತಾ ಇದ್ದರೆ ಬೇರೆ ಲೆವೆಲ್ಲೇ ಇತ್ತು. ಅಂದರೂ ಕೂಡ ಪೂರಿ ಏನಪ್ಪ ಅಂತಂದರೆ ಅಷ್ಟು ಟೇಸ್ಟ್ ಇರಲಿಲ್ಲ. ನಾವು ಮನೇಲಿ ಮಾಡ್ತೀವಲ್ವ, ಆ ಥರ ಏನಿರಲಿಲ್ಲ. ಒಂದು 100 ಮಾರ್ಕ್ಸಿಗೆ ಒಂದು 75 ಕೊಡ್ಬೋದು ಅಷ್ಟೇ ಚೆನ್ನಾಗಿದ್ದಿದ್ದು. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಪೂರಿ. ಮತ್ತು ತುಂಬ ಒರಟಿರುತ್ತೆ, ಸ್ಮೂತ್ ಇರಲ್ಲ, ಭಾಳ ಒರಟಿರುತ್ತೆ. ನನ್ನ ಮಗಳಂತೂ ಅದು ತೂತು ಮಾಡೋಕ್ಕೋಗಿ ಅರ್ಧ ಪೂರಿ ಪುಡಿ ಮಾಡಿಟ್ಲು. ತುಂಬ ಒರಟಿರುತ್ತೆ. ಮನೆ ಪೂರಿ ಆದರೆ ಸ್ವಲ್ಪ ಸಾಫ್ಟ್ ಇರುತ್ತೆ, ಅದೇ ಚೆನ್ನಾಗೆ ಟೇಸ್ಟು ಕೂಡ ಅಂತಂದು ಹೇಳ್ಬೋದು. ಪಾನಿ ಎಲ್ಲ ಚೆನ್ನಾಗಿತ್ತು, ಮೀಡಿಯಮ್ ಖಾರ, ಮೀಡಿಯಮ್ ಹುಳಿ ಎಲ್ಲ ಕರೆಕ್ಟಾಗಿತ್ತು. ಬಟ್ಟು ಪೂರಿ ಒಂದೇ ನಮಗೆ ಎಡ್ಸಾಗಿದ್ದು. ಅಂದರೆ ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತಲ್ಲ, ಅಷ್ಟೊಂದು ಟೇಸ್ಟ್ ಇರಲಿಲ್ಲ, ಮನೇಲಿ ಮಾಡಿದಂತಹ ಟೇಸ್ಟ್ ಇರಲಿಲ್ಲ ಅಷ್ಟೇ. ತಿನ್ನೋಕೆ ಮಾತ್ರ ಸೂಪರಾಗಿತ್ತು. ಅದಾದಮೇಲೆ ಮನೆಯೊಳವ್ರಿಗೆಲ್ಲರಿಗೂ ಸರ್ವ್ ಮಾಡ್ಕೊತ ಕೂತ್ಕೊಂಡೆ. ಲಾಸ್ಟಲ್ಲಿ ಒಂದು ಮಿನಿಮಮ್ ಅಂದರೆ ಒಂದು 10 ತಿಂದೇನೋ ಅಷ್ಟೇ. ಅದೇ ಹೊರಗಡೆ ಆಗಿದ್ದರೆ ಎಷ್ಟು ಕೊಟ್ಟರು ತಿನ್ಬೋದಾಗಿತ್ತು, ಅಷ್ಟು ಟೇಸ್ಟ್ ಇರ್ತಿತ್ತು. ಅಲ್ಲಿ ಸರ್ವ್ ಮಾಡೋರು ಇರ್ತಾರೆ, ಇಲ್ಲಿ ಯಾರೂ ಇರಲ್ಲ. ನೋಡಿ ನನ್ನ ಮಗ ಚಮಚದಾಗ ತಿಂತವನೆ ಖಾರವ. ಇವಾಗ ಮನೆ ತುಂಬ ಅಡ್ಡಾಡ್ತಾನೆ. ಫ್ಯಾನ್ ಹಾಕಿದ್ವಿ, ಅದಕ್ಕೆ ಮ್ಯಾಲೆ ತೋರಿಸ್ತವನೆ, ಫ್ಯಾನ್ ನೋಡ್ರಿ ನೋಡ್ರಿ ಅಂತಂದು ಹೇಳ್ಬಿಟ್ಟು. ಇದು ಬಂದುಬಿಟ್ಟು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.